ರೈತರೇ ನಿರ್ಮಿಸಿರೋ ಬ್ಯಾರೇಜ್ ಖಾಲಿ ಖಾಲಿ. ರೈತರೇ ನಿರ್ಮಿಸಿರುವ ಬ್ಯಾರೇಜ್ ಖಾಲಿ ಹೊಡಿತಾ ಇದೆ. ಮಳೆ ಇಲ್ಲದೆ ಬರಿದಾಗಿದೆ Shrama Bindu Sagar. Jamakhandi ಯ ಚಿಕ್ಕಪಡಸಲಗಿಯಲ್ಲಿರುವಂತಹ ಬ್ಯಾರೇಜ್ ಇದು. ರೈತರೇ ನಿರ್ಮಿಸಿರುವಂತಹ ಬ್ಯಾರೇಜ್ ಮಳೆ ಬರದೆ ಯಾವ ರೀತಿಯಾಗಿ ಬರಡು ಭೂಮಿಯ ರೀತಿ ಕಾಣಿಸ್ತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಹಿಪ್ಪರಗಿ ಜಲಾಶಯ ಖಾಲಿಯಾಗಿದ್ರಿಂದ ನೀರಿಲ್ಲ. ರಬಕವಿ ಬನಹಟ್ಟಿ ತಾಲೂಕಿನ ಹಿಪ್ಪರಗಿ ಜಲಾಶಯ, ಕೃಷ್ಣಾ ನದಿಯ ಹಿಪ್ಪರಗಿ ಚಿಕ್ಕಪಡಸಲಗಿ ಜಲಾಶಯ ನದಿ ಪಾತ್ರದ 70,000 ಎಕರೆ ಪ್ರದೇಶಕ್ಕೆ ಇದೀಗ ಸಂಕಷ್ಟ ಎದುರಾಗಿದೆ. ಮಹಾರಾಷ್ಟ್ರದ ಕೊಯ್ನಾ ಡ್ಯಾಂನಿಂದ ನೀರು ಬಿಡಬೇಕು, ಇಲ್ಲದಿದ್ರೆ 30ಕ್ಕೂ ಹೆಚ್ಚು ಗ್ರಾಮಗಳಿಗೆ ಜಲಕ್ಷಾಮ ಎದುರಾಗುತ್ತೆ. ಅಂದ್ರೆ ನೀರಿಲ್ಲದೆ ಜನರು ಪರಿತಪಿಸಬೇಕಾಗುತ್ತೆ. ಸಂಪೂರ್ಣವಾಗಿ ಆ ಬ್ಯಾರೇಜ್ ಒಣಗಿ ಹೋಗಿದೆ, ಬರಡು ಭೂಮಿ ರೀತಿಯಲ್ಲಿ ಕಾಣಿಸ್ತಾ ಇದೆ. ಒಂದು ಹನಿ ನೀರಿಗೋಸ್ಕರ ರಾಜ್ಯದ ಬಹುತೇಕ ಜಿಲ್ಲೆಗಳ ಜನರು ಪರಿತಪಿಸುವಂತಹ ದುಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದ್ರೆ ಇಷ್ಟೊತ್ತಿಗಾಗಲೇ ಮುಂಗಾರು ಮಳೆಯ ಪ್ರವೇಶ ಆಗಬೇಕಿತ್ತು, ವಿಳಂಬ ಆಗ್ತಾ ಇರೋದ್ರಿಂದ ರಾಜ್ಯಾದ್ಯಂತ ಈ ರೀತಿಯ ಪರಿಸ್ಥಿತಿ.